ಕಾನೂನಂತೆ ಕಾನೂನು,
ಪ್ರತಿಯೊಂದು ಹಳ್ಳಿಗೂ ವಾರ್ಡ್ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ, ಎಲ್ಲ ಜನರ ಅನುಮೋದನೆ ಪಡ್ಕೊಂಡು, ಮತ್ತು ಮೆಂಬರು ಏನು ಕೊಡ್ತಾರೋ ಅವ್ರದ್ದು ತಗೊಂಡು ನಾವು ಈಗಾಗಲೇ ಕಳಿಸ್ಕೊಟ್ಟಿದ್ದೀವಿ ಸರ್ ಪ್ಲಾನು. ಅದು ಪ್ಲಾನ್ ಅನುಮೋದನೆಯಾಗಿ ಬಂದಿದೆ. ನಮ್ಮ ಆಫೀಸ್ ಕೇತಗಾನಹಳ್ಳಿ ಪಂಚಾಯತಿ ಆಫೀಸ್ ಬಂದಿದೆ. ಅದನ್ನು ಅವರು ಯಾರು ಬಂದು ಫಲಾನುಭವಿಗಳು ಕೇಳ್ತಾರೋ ಅವ್ರು ನಾವು ಮಾಡಿಕೊಡೋದಕ್ಕೆ ರೆಡಿ ಇದ್ದೀವಿ ಸರ್. ನಾವು ಸಾಮಾಜಿಕ ಇವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ ಸರ್. ಬಲ್ಬ್ಸ್ ಹಾಕೋದಕ್ಕಾಗಲಿ ಮತ್ತು ನೀರಿಗಾಗಲಿ ಎಲ್ಲೋದ್ರೂ ನಿಮ್ಮ ಪಂಚಾಯತಿದು ಸಾಲ ಇದೆ, ನಾವು ಕೊಡೋಕೆ ಬರೋದಿಲ್ಲ, ನೀವು ಸಾಲ ಫಸ್ಟ್ ಮೊದಲು ಕೊಡಿ ಅಂತ ಹೇಳ್ತಾರೆ. ಆದ್ರೂ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಸಾಲ ಮಾಡಿ ತಂದಾಕ್ತಾ ಇದ್ದೀವಿ ಸರ್. ಇವಾಗ ಸಾಲ ಮಾಡಿ ತಂದಾಕಿರೋದನ್ನು ಕೂಡ ಬಿಲ್ಲೇ ಮಾಡಬಾರ್ದು ಅಂತ ಇವ್ರು ಧರಣಿ ಮಾಡ್ತಾ ಇದ್ರು ಸರ್.
ಅಂಗಡಿಗಳಲ್ಲಿ ಸುಂಡ್ರಪಾಳ್ಯದಲ್ಲಿ ಸಾಲ ಇದೆ, ತಾಮಸಂದ್ರದಲ್ಲಿ ಸಾಲ ಇದೆ, ಸಾಲ ಇಟ್ಬಿಟ್ಟು ಹೋಗ್ಬಿಟ್ರು. ಆಮೇಲೆ 2.5 ವರ್ಷನೂ ಮಾಡಿಲ್ಲ ನಾವು. ಇವಾಗ ಈ ಬಾಡಿ ಬಂದಾಗ್ಲಿಂದಾನು ನಾವು ಮಾಡಿಲ್ಲ ಅದು ಬಿಲ್ಲು.
ಸರ್, ಸೋಲಾರ್ದು ಕೊಟ್ಟಿಲ್ಲ, ಸುಮಾರು ವರ್ಷಗಳಿಂದ ಸೋಲಾರ್ದು ಕೊಟ್ಟಿಲ್ಲ.
ಸರ್. ಮತ್ತೆ ನಾನು ಅಧ್ಯಕ್ಷರಾಗಿ ಸರ್.
ಸಭೆ ಯಾಕೆ ಮುಂದುವರಿತು ಮೇಡಮ್ ಇವತ್ತು ಹೌದು?
ಯಾಕೆಂದ್ರೆ ಈಗ ಕೋರಮ್ ಇಲ್ಲ ಸರ್. ಕೋರಮ್ ಇಲ್ಲದಿರೋ ಕಾರಣದಿಂದ ನಾವು ಸಭೆಯನ್ನು ಮುಂದೂಡಿಸ್ತಾ ಸರ್, ಈಗ
ಎಷ್ಟು ಜನ ಇದ್ದಾರೆ ಮೆಂಬರ್ಸ್ ಈಗ?
7 ಜನ ಇದ್ದೀವಿ.
7 ಜನ ಇದೀವಿ. ಆಚೆ ಒಂದು 5 ಜನ ಇದ್ದಾರೆ ಸರ್. 7, 5, 12 ಜನ ಇದ್ದಾರೆ.
ಬಟ್ ಅವ್ರೇನು ಸಭೆ ನಿಮ್ಮ ಮೀಟಿಂಗ್ ಬಹಿಷ್ಕರಿಸಿ ಮಾಡಿದಾರಾ, ಏನ್ ಮಾಡೋರು?
ಇಲ್ಲ ಸರ್.
ಸಭೆಗೆ ಬರಲಿಲ್ಲ, ನಿಮ್ಮ ಮೀಟಿಂಗ್
ಸಭೆಗೆ ಒಳಗಡೆನೆ ಬಂದಿಲ್ಲ.
ಬೇರೆ ಅವ್ರ ಪರ್ಸನಲ್ ಏನೋ ಪ್ರಾಬ್ಲಮ್ ಇದೆ ಅಂತ 3 ಜನ ಹೋಗಿದ್ದಾರೆ.
ಓಕೆ.
ಚೇಂಜ್ ಮಾಡಿ ಅಂದ್ರೆ.
ಬರ್ಲೆ ಬರ್ಲೆ ತೊಲಗಲೇ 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 ಧಿಕ್ಕಾರ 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 ಧಿಕ್ಕಾರ.
ಮಾತಾಡಿದ್ವಿ. ಈ ಪಂಚಾಯತ್ ಆಫೀಸಿಗೆ ನಮ್ಮನ್ನೇ ಹಾಕಿದ್ರು ನೋಡಲ್ ಆಫೀಸರ್. ನೀನು ಕೇಳಿ ಒಂದು ನಿಮಿಷ, ನಾಳೆ ವಾರದಲ್ಲಿ ಒಂದು ದಿನ ಹೇಳಿದ್ರೆ ನಿಮ್ದು ಏನೇನಿದೆ ಎಲ್ಲ ಇಸ್ಕೊಂಡು ಹೋಗ್ತೀನಿ ಜೆರಾಕ್ಸ್.
ಇವತ್ತು ಹಸುಗಳಲ್ಲಿ ಹೈನುಗಾರಿಕೆ ಜೀವನ ಮಾಡ್ತಾ ಇದ್ದಾರೆ ಅಂತ ರೈತರಿಗೂ ಇವತ್ತು ಯಾಕಂದ್ರೆ ಮೋಸ ಮಾಡ್ತಾ ಇರ್ಬೋದು. ಅವ್ರು ಕೇಳ್ತಾ ಇದ್ದಾನು, ನಮ್ಮ ಹಸುಗಳನ್ನ ಬೀದಿಯಲ್ಲಿ ಕಟ್ಟಾಕ್ತೀರಿ, ಕರೆಂಟ್ ಇಲ್ಲ, ಲೈಟ್ ಕೊಡಿ ಅಂತೇಳಿ. ಅವ್ರೇನು ಹಣ ಕೇಳ್ತಾ ಇಲ್ಲ ಹೇಳ್ತಾರೆ, ಅದು ಕೇಳ್ತಾ ಇದ್ದಾರೆ ಹೇಳ್ತೀನಿ. ಕುಡಿಯೋ ನೀರು ಮತ್ತು ಲೈಟ್ ಹೇಳ್ತೀನಿ. ಅಲ್ಲ, ಇವಾಗ 15 ಮಂತ್ ಅಲ್ಲಿ ಒಂದು ತಿಂಗಳು, ಒಂದು 6 ತಿಂಗಳು, 6 ತಿಂಗಳಿಗೆ 25 ಲಕ್ಷ 50 ದುಡ್ಡು ಬರ್ತಾ, ದುಡ್ಡೆಲ್ಲ ಹೋಗುತ್ತೆ, ಕಂದಾಯ ದುಡ್ಡೆಲ್ಲ ಹೋಗುತ್ತೆ. ನಮ್ಮ ಹಳ್ಳಿಗೆ ಬರ್ತಾರ, ನಿಮ್ಮ ಮನೆ ಕಂದಾಯ ಕಟ್ಟಪ್ಪ ಅಂತಾರ, ಕಂದಾಯ ಕಟ್ಸ್ಕೊಡ್ತಾರ, ಖಾತಾ ಮಾಡಿಕೊಡಲ್ಲ, ನೀನ್ ಕಂದಾಯ ಕಟ್ಟಂತಾರ. ಅಲ್ಲಿ ಅವ್ನ ಸೆಕ್ರೆಟರಿ ಇರ್ಬೋದು, ಇಲ್ಲ ಬಿಲ್ ಕಲೆಕ್ಟರ್ ಇರ್ಬೋದು, ಅವ್ನು 500,000 ಕೊಡ್ತಿದ್ದು ನಾವು ತಗೊಂಡೋಗಲ್ಲ. ತಗೊಂಡೋಗ್ತಾನೆ ಬರ್ತೀನಿ, ತಗೊಂಡೋಗೋದಲ್ಲ. ಇಷ್ಟೆಲ್ಲ ನಡೀತಾ ಇದೆ ಭ್ರಷ್ಟಾಚಾರ ಬರ್ತೀನಿ. ದಯಮಾಡಿ ಇದನ್ನ ತಡೆಗಟ್ಟಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಮ ಸಿಬ್ಬಂದಿ ಏನು ಇವತ್ತು ಕಚೇರಿಗೆ 10 ಗಂಟೆಗೆ 10:30 ಬರ್ಬೇಕಂತ ಸಿಬ್ಬಂದಿ ಟೈಮ್ ಸರಿಯಾಗಿ ಬರ್ತಾ ಇಲ್ಲ.
ಯಾಕೆ ಸಾಯಂಕಾಲ 5:30 ಬರ್ತಾರ? ಒಂದು ಪಂಚಾಯತಿ ಕಾಯಂ ಅಂತ ಯಾರಾದ್ರೂ ಮಾಡ್ಕೊಂಬೇಕು. PDO ಇರಲಿ, ಯಾರೇ ಇಲ್ಲ ಹೇಳ್ತೀನಿ. ಒಬ್ಬ ಬಿಲ್ ಕಲೆಕ್ಟರ್ ಇರಲಿ, ಒಬ್ಬ ಸೆಕ್ರೆಟರಿ ಇರಲಿ, ಮತ್ತೆ ಕಂಪ್ಯೂಟರ್ ಆಪರೇಟರ್ ಇರಲಿ, ಒಬ್ಬ ವಾಟರ್ ಮ್ಯಾನ್ ಇರಲಿ, ಬೆಳಿಗ್ಗೆ 10, 10:30 ಅಂದ ತಕ್ಷಣ ಬಂದು ಅಟೆಂಡೆನ್ಸ್ ಹಾಕ್ಬೇಕು, ಮತ್ತೆ ಸಾಯಂಕಾಲ ಅಟೆಂಡೆನ್ಸ್ ಹಾಕ್ಬೇಕಾಗುತ್ತೆ.
PDO ಮಾತ್ರ ಎರಡು ಪಂಚಾಯತ್ ಇರುತ್ತೆ, ಒಂದು ಅಲ್ಲೇನ ಇಲ್ಲೇನ ಮಾಡ್ತಾರೆ.
ಸರ್, ಮಾಡ್ಬೇಕಲ್ಲ ಸರ್. ಸಾಯಂಕಾಲ 5:30 ಮೇಲೆ ಯಾಕೆ ಬರ್ತಾರಾ?
5:30 ಮೇಲೆ.
ಒಂದು ನಿಮಿಷ ಸರ್, 5:30 ಮೇಲೆ ಬರುವಂತದ್ದೇನಿದೆ? ಒಂದ್ ದಿವಸ ಆ ಪಂಚಾಯತಿ ಮಾಡಲಿ, ಒಂದ್ ದಿವಸ ಈ ಪಂಚಾಯತಿ ಮಾಡಲಿ, ನಾವು ಬೇಡ ಅಂತ ಹೇಳಿಲ್ಲ. ಎರಡು ಪಂಚಾಯತಿ ಕೊಟ್ಟ ಮೇಲೆ ಒಂದ್ ದಿವಸ ಅದ್ ಮಾಡ್ಬೇಕು, ಒಂದ್ ದಿವಸ ಇದು ಮಾಡ್ಬೇಕು. ನೀವು ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡಿದ್ದು ಸಾಯಂಕಾಲ 5:30 ಬಂದು, ಇಲ್ಲ, ಒಂದು ನಿಮಿಷ, ಸಾಯಂಕಾಲ 5:30 ಬಂದು ಯಾರಿಲ್ಲ ಅಂತ ಸಂದರ್ಭದಲ್ಲಿ ಇದು ಮಾಡ್ದಲ್ಲ. ಮೆಂಬರ್ ಇರ್ತಾರ, ಮೆಂಬರ್ಗೆ ಯಾಕಂದ್ರೆ ಅವರು ಚುನಾವಣೆ ಪ್ರತಿನಿಧಿ ಅಂದ್ರೆ ಎಲ್ಲರ ಹತ್ರ ಓಟ್ ಹಾಕ್ಸ್ಕೊಂಡು ಗೆಲ್ಸ್ಕೊಂಡಿರ್ತಾರೆ. ಇವತ್ತು ಅವ್ರ ಊರಲ್ಲಿ ಅವ್ರನ್ನ ಉಗಿಯಂತದ್ದಾಗುತ್ತೆ ಹೇಳ್ತೀನಿ. ಅವ್ರಿಗೆ ಕೆಲಸ ಮಾಡ್ಕೊಡ್ಬೇಕಾಗುತ್ತೆ. ಮೆಂಬರ್ ಗಣನೆ ತರಬೇಕು. ಒಬ್ಬ ಮೆಂಬರ್ಗೆ ಜವಾಬ್ದಾರಿ ಇಲ್ಲದೆ ಮಾತಾಡಿದಾಗ ಆ ಮೆಂಬರ್ ಹಳ್ಳಿನಾಗ ಏನ್ ಅವ್ರು ಉತ್ತರ ಕೊಡ್ತಾರೆ ಅವರು? ಏನ್ ಎಲೆಕ್ಟೆಡ್ ಬಾಡಿ ಹೇಳ್ತಾರೆ ಅವರು?
ಎಲ್ಲ ಮೆಂಬರನ್ನು ಇಂಪಾರ್ಟೆಂಟ್.
ಇದನ್ನ ಮಾಡ್ಬೇಕಾಗತ್ತೆ. ಯಾರಿಗೂ ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು. ಪ್ರತಿಯೊಂದು ಮೆಂಬರ್ನ ಗಮನ ತಗೊಬೇಕಾಗುತ್ತೆ. ಇದನ್ನ ಅಧಿಕಾರಿಗಳು ಟೈಮ್ ಸರಿಯಾಗಿ ಬರ್ಬೇಕಾಗುತ್ತೆ. ನೋಡಿ, ಈಗ 10:30 ಅಂತ ಹೇಳ್ತಾರೆ, 10:30ಗೆ ಬರೋದಿಲ್ಲ, ಬೇರೆ ಪಂಚಾಯತಿ ಅಂತ ಹೇಳ್ತಾರೆ. ಆ ಪಂಚಾಯತಿಗೆ ಏನ್ ಮಾಡಿ, ಇಲ್ಲಿನ ಪಂಚಾಯತಿ ಅಲ್ಲಿ ಹೆಸರು ಹೇಳ್ತಾರೆ, ಅಲ್ಲಿ ಕರೆಕ್ಟ್ 12 ಗಂಟೆಗೆ 1 ಗಂಟೆಗೆ ಕೊಡ್ತಾರೆ, ಅಲ್ಲಿ ಅವ್ರು ಡಾಂಗಲ್ ತಂದು ಕೊಡ್ತಾರೆ ಅಂತ ಹೇಳ್ತೇನೆ. ಇದನ್ನ ಸಿಇಒ ನಾನು ಮೊನ್ನೆನೂ ಹೇಳ್ತೀನಿ, ಇವಾಗ್ಲೂ ಹೇಳ್ತೀನಿ. ಅವ್ರು ಯಾವುದೇ ಪಂಚಾಯತಿಗೆ ಹೋಗಿ ಬೆಳಿಗ್ಗೆ 10:30ಗೆ ಅವರು ಕೊಡ್ಬೇಕಾಗುತ್ತೆ. ಇಲ್ಲ ಜಾಸ್ತಿ ಮಾತಾಡಿ ನಾವು ಕೋರ್ಟಲ್ಲಿ ಸರ್, ಕೋರ್ಟ್ ಕೆಲಸ ಬಿಡ್ತಾರೆ ಹೇಳ್ತಾ ಇದ್ದೀನಿ. ಇಲ್ಲ ಮೀಟಿಂಗು ಸರ್, ಮೀಟಿಂಗ್ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ, ಕೊಡ್ಬೇಕಾದಾಗ ತಂದು ಕೊಟ್ಟೋಗ್ಲಿ. ಇಲ್ಲ ಸಿಇಒ ಆಫೀಸ್ಗೆ ಹೋಗ್ತಾರೆ, ಅಲ್ಲೇ ತಂದು ಕೊಡ್ಲಿ. ಇಲ್ಲ ನಿಮ್ಮ ಇಒ ಆಫೀಸ್ ಬರ್ತಾರೆ, ಅಲ್ಲಿ ತಂದು ಕೊಡ್ಲಿ.
ಎಲ್ಲಿ ಕೊಟ್ಟರು ರೆಕಾರ್ಡ್.
ಅದು ರೆಕಾರ್ಡ್ ಆಗ್ಬೇಕಾಗುತ್ತೆ ಹೇಳ್ತೀನಿ. ಅದರಲ್ಲಿ ಕೆಲವು ಪಿಡಿಒಗಳು ಒಂಥರ ರೌಡಿಸಮ್ ಆಗ್ಬಿಟ್ಟಿದೆ ಹೇಳ್ತೀನಿ.
ಇಲ್ಲಿದ್ದು ಮಾತಾಡಿ, ಇಲ್ಲಿ ಮಾತಾಡಿ, ಈ ಪಂಚಾಯತಿಗೆ ಮಾತಾಡಿ.
ಅದೇ ಅಲ್ಲ ಸರ್, ಅವ್ರು ನಾನು ಹೇಳ್ತಾ ಇರೋದು ಟೋಟಲ್ ಆಗಿ ಹೇಳ್ತಾ ಇದ್ದೀನಿ.
ಮಾತಾಡಿ.
ರೈತರಿಗೆ ಅನುಕೂಲ ಮಾಡ್ತಾ ರೌಡಿಸಮ್ ಅಂತಲ್ಲ ಸರ್ ಹೇಳ್ತೀನಿ ಸರ್. ನಾವೆಲ್ಲ ರೈತರ ಹುಟ್ಟಿದ ಮೇಲೆ ರೈತರನ್ನ ಗಣನೆ ತಗೊಂಡು ಅವ್ರ ಮೂಲಭೂತ ಸೌಕರ್ಯ ಒದಗಿಸ್ಕೊಂಡು ಬೇಕಾಗುತ್ತೆ. ಏಕವಚನದಿಂದ ಮಾತಾಡೋದು ಬೇರೆ ಬೇರೆ. ಯಾಕಂತಾರೆ ಅಧಿಕಾರಿಗಳನ್ನ ರೈತರು ಮಾತಾಡಬಾರ್ದು, ಅಧಿಕಾರಿಗಳು ರೈತರು ಮಾತಾಡಬಾರ್ದು, ಎಲ್ರಿಗೂ ಒಂದು ಗೌರವ ಕೊಟ್ಟು ಮಾತಾಡೋದಾಗಬೇಕಾಗುತ್ತೆ ಹೇಳ್ತೀನಿ. ಇದನ್ನ ತಿಳ್ಕೊಬೇಕಾಗುತ್ತೆ. ಮೊದಲಿಗೆ ಇಲ್ಲಿನ ಪ್ರಾಬ್ಲಮ್ ಅನ್ನು ಕೂಡಲೇ ನೀವು ಬಗೆಹರಿಸಂತ ಕೆಲಸ ನೀವು ಮಾಡ್ಬೇಕಾಗ್ತದೆ. ನೀವು ಹೇಳ್ಬೇಕು.
ದೂರಿನ ಮೇರೆಗೆ ಈ ಪಂಚಾಯತಿಗೆ ಆಗಮಿಸಿದಾಗ ಹಲವಾರು ಸಮಸ್ಯೆಗಳಿರೋದು ಈಗ ನಮ್ಮ ಸಮಕ್ಷಮದಲ್ಲೇ ಸದಸ್ಯರು, ಗ್ರಾಮಸ್ಥರು ಹೇಳಿರ್ತಾರೆ. ಅವಳ ಬಗ್ಗೆ ಒಂದು ಲಿಖಿತ ಮನವಿಯನ್ನು ಕೊಟ್ಟಿರ್ತಾರೆ. ಈ ಸಂಬಂಧ ನಾವು ಈ ಒಂದು ಚರ್ಚೆ ಮಾಡಿ ಮುಂದಿನ ವಾರ ಬುಧವಾರ ಅಥವಾ ಗುರುವಾರ ಒಂದು ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನು ಏರ್ಪಡಿಸಿ ನಮಗೆ ಮಾಹಿತಿ ಕೊಡಬೇಕಂತ PDO ಅವರಿಗೆ ಇವತ್ತು ಹೇಳ್ತಿದ್ದೀವಿ. ಅವ್ರು ನಾಳೆ ವಾರ ಡೇಟ್ ಕೊಡ್ತಾರೆ, ನಮಗೂ ಇನ್ಫಾರ್ಮ್ ಮಾಡ್ತಾರೆ ಬುಧವಾರನ ಗುರುವಾರನ ಅಂತ. ಏನು ಸರ್, ಒಂದು ಇನ್ಫಾರ್ಮ್ ಮಾಡಿರಿ. ಅವತ್ತು ತಾವೆಲ್ಲರೂ ಸಮಸ್ಯೆ ಈ ಒಂದೇ ಸರಿ ಬಂದಂಗೆ ಇಂಡಿವಿಜುವಲ್ ಆಗಿ ಏನಿದೆ ಅದು ತಮಗೆ ಕೊಟ್ಟರೆ ಪರಿಹಾರ ಮಾಡೋದಕ್ಕೆ ನಾವು ಹಂತ ಹಂತವಾಗಿ ಪ್ರಯತ್ನ ಮಾಡ್ತೀವಿ.